ಸೇರಿಸಿ ರಿಪೇರ್ ಮಾಡ್ಬೇಕು ಅನ್ನೋದು ಎಲ್ಲ ಗೊತ್ತೈತಿ. ಈ ನನ್ನ ಹತ್ತು ವರ್ಷ ಸರ್ವಿಸ್ನಾಗ ಈ ನಿನ್ನ ಗಾಡಿ ನನ್ನ ಗ್ಯಾರೇಜ್ ನೋಡಿ ಇವೆರಡು ಒಂದಾದ್ರ ಕೂಡಲ ಸಂಗಮದಾಗ ಎರಡು ನದಿ ಕೂಡದಂಗ ಆಗ್ತೈತಿ ನೋಡ ಹುಡುಗಿ.
ಬಾಬಾ ಹಾ
ಇದಕ್ಕೆ ನೀ ರೆಡಿನಾ?
ರಾಜ, ಇದಕ್ಕೆಲ್ಲ ನಾವು ಒಪ್ಕೊಂತೀನೋ, ಆದ್ರೆ ನಮ್ಮ ಅಪ್ಪ ಒಪ್ಬೇಕಲ್ಲ ಅಂತ.
ಏ ಹುಚ್ಚ ಹುಡುಗಿ, ಇಂಥವಕ್ಕೆಲ್ಲ ನಿಮ್ಮ ಅಪ್ಪನ ಪರ್ಮಿಷನ್ ಕೇಳ್ಕೋತ ಕೂತ್ರ ಈ ಹೊರಗಿನ ಪ್ರಪಂಚ ಯಾವಾಗ ನೋಡಾಕಿ ನೀ? ನಿನ್ನ ಗಾಡಿ ಮ್ಯಾಗ ಕುಣ್ಸ್ಕೊಂಡು ತಿರ್ಗಾಡಕ ಕಳ್ಳ ಅದಾನ, ಅಕಸ್ಮಾತ್ ಗಾಡಿ ಕೆಡ್ತಂದ್ರ ರಿಪೇರ್ ಮಾಡಾಕ ಈ ಕುಳ್ಳ ಅದಾನ, ಇಲ್ಲಂದ್ರ ನಮ್ಮ ಇಬ್ರು ಮಂದಿ ಹೆಡ್ಕಿನ ಮ್ಯಾಗ ಕುಂಡ್ರು ಇಡೀ ಪ್ರಪಂಚನೇ ತಿರ್ಗಾಡ್ಸ್ಕೊಂಡ್ ಬರ್ತೇವ್ ನೋಡಿ ನಿನಗ.
ಹಾ ಹಾ ಬಾ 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 ಬಾ, ಆಯ್ತು ಬಿಡ್ಲಿ. ಹಾಗಾದ್ರ ತೋರ್ಸ್ ನಡಿಯೋ ನೀನು ಗ್ಯಾರೇಜ್ ದಾಟ್ ಹೋಗೋಣ ಅಂತ ಬ್ಯಾರೇಜ್, ಆಮೇಲೆ ನೋಡೋಣ ಲವ್ ಮ್ಯಾರೇಜ್. ಬಾರೋ ನನ್ನ ವಿಲ್ಕೇಜ್
ಬಾರೇ ನನ್ನ ಉದಯ ಮುಯ್ಜ ಕೊಡ್ತೀನಿ ನಾನು ನಿನಗೀಗ ಸರ್ವೀಸ.
ಹೊಡಿ ಗಿಚ್ಚ ಗಿಲ್ಗಿಲಿ.
ನಡುವೂರಾಗ ಕಡಬರ ಗಡಿಲಿ ತರುತ್ತೀನಿ ಬಿಡದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗುರಿಲ್ಲ, ನಿಮ್ಮ ಪರದಾನಿಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹೌದಾ? ನಮ್ಮಪ್ಪ ಹೆಂಗದಾನ? ಹೌದಲ್ಲ? ಹಾ ಹಾ
ಹೊಡೆ ಚಾನ್ಸ್. ನಡುವೂರಾಗ ಕಡಬರ ಗಡಿಲಿ ತರುತ್ತೀನಿ ಬಿಡದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗುರಿಲ್ಲ, ನಿಮ್ಮ ಪಾಡನಿಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಿಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹೌದಾ?
ಕೈ ಮಾಡಿ ಕರಿತೀನಿ ಕಡೆಗೆ ಬಾರ ನನ್ನ ಹಿಂದಿಂದ, ಗೆಳತಿ ನೋಡನು ಮುಂದಿಂದ, ಸಜ್ಜಾಗಿ ನಿಂತಿನಿ ನಾಯಿಂದ, ಏನ ಕೈತೆ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನ ಕೈತೆ ಆಗಲಿ ಗೆಳತಿ ನಿನ್ನ ಸಂಬಂಧ.
ಅಡಿಯೋ.
ಊರಿಗೂರ ಬೆನ್ನ ಹತ್ತಿರ ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ್ಸು ನೋಡಿ ಪ್ರೀತಿ ಮಾಡಿದಾಕಿ. ಜೋಡನೆ ಕಟ್ಟಿಕೊಂಡು ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ್ ಚೂಡಿ ಮ್ಯಾಲ ಬಾಳ ಚಂದ ಕಾಣಾಕಿ. ಯಾರ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮೆಲ ಗೆಳತಿ ಬಾಳ ಹಂಬಲ. ನನ್ನ ಬಾಳ ಹೇಳೋ ನನ್ನ ಆಗೈತ ನೀವು ನಡುವೂರಾಗ ಕಡಬರ ಕರುತಿನ ಬಿಡಲಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನೀ ತಿಳಿದಾಗಲಿಲ್ಲ, ನಿಮ್ಮ ಪಾಡಲಿಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹೌದಾ?
ಲಾ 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 ಲಾ.
Once more, once more, once more. ನವಜೋಡಿ ರಾಧಾಕೃಷ್ಣನಿಗೆ ಜಯವಾಗಲಿ.
ಜಯವಾಗಲಿ ಜಯವಾಗಲಿ ಜಗ್ಗಲಿ.
ತುತ್ತಿಯು ನಾವುನ ಕಳ್ಳೂರು ಸಂತ್ಯಾಗ ಸುಳ್ಳೂರು ಹಿಡಂಗ ಆಯ್ತು ನೋಡ್ರಿ. ಇಲ್ಲಿ ಯಾಕೆ ಬಿತ್ತು ನಿನ್ನ ಚಟ್ಟ ತಿಲಿ? ಯಾಕೆ ಚಂದ ಅನ್ಸಲಾಗ್ಯದೇನೋ ನನ್ನ ಸಂಗಡ?
ನೋಡು ದೋಸ್ತ, ಇವ್ ನೋಡಿದೆಲ್ಲ ನೋಡು, ಕೆಂಚನ ಗಾಡಿ ಯಾವ ಜಾಗಿಗೆ ನಿಂದಿರ್ತದ ಆ ಜಾಗಿಗೆ ಸೀದಾ ನಮ್ದು ರಿಂಗ್ ಪಾನ ಪಟ್ಟಿ ಪಾನ ಎಡ್ಡು ತೊಗೊಂಡು ನಮ್ಮ ಗಾಡಿ ಬಿ ಅದೇ ಜಾಗಿಗೆ ಬರ್ತೈತಿ.
ಸಾಮಾನ್ ನೋಡು ಅವನು ಮೊದಲು.
ಯಾಕೆ ನಾ ಬಂದದು ತಪ್ಪೈತೆ ಏನು?
ಪಾನ ಹಿಡಿಯಲ್ ದೋಸ್ತ, ತಪ್ಪೇನಾಗಿಲ್ಲ ದೋಸ್ತ, ನನ್ನ ಮಾರಿ ಸಪ್ಪಗಾತು. ಏನ್ ಮಾಡ್ಲಿ ಅಂತೀನಿ, ನನಗೆ ಶನಿ ಗಂಟು ಬಿದ್ದಂಗ ಬಿದ್ದು ನೀನ್ ಅವ್ನು ಎಲ್ಲೇರಿ ಒಯ್ದು ದುರ್ಗವ್ ನುಗ್ಲಿಸ್ಲಿ ನಿನಗ.
ಏ ಏ ಏ ಕಳ್ಳ, ಯಾಕೆ ಬೈತಿ ಅವಂಗ? ಅವನು ಗಾಡಿ ರಿಪೇರಿ ಮಾಡೋದಾನ. ನಮ್ಮ ಗಾಡಿ ಎಲ್ಲಾರು ಕೆಟ್ಟ ನಿಂತಂದ್ರ ರಿಪೇರಿ ಮಾಡ್ತಾನ ಇಲ್ಲ, ಬರ್ಲಿ ಬಿಡ ಅವನು ನಮ್ಮ ಜೊತೆಗೆ.
ಕೆಂಚು ಕೆಂಚು ಕೊಡಬೇಡ ಅವನಿಗೆ ಒಂದು ಇಂಚು ಸೈಲು, ಕೊಟ್ರ ಹತ್ತು ತಾನ ನಿನ್ನ ಮನದ ಬೆಂಚು.
ಹಾ ಆತ್ಲ.
ವಿಚಾರ ಮಾಡು ನನ್ನ ಕೆಂಚು.
ಹಾ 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 ಹಾಗೆ
ಹಾಗೇಳ್ರಿ.
ಬಂದ್ ಕುಂತು ನೋಡ್ದಾರ ಹೇಳ್ತಾನ ನೋಡಿ.
ಯಾಕೆ ಬಾಯಿ ಬಾಯಿ ಬಡ್ಕೋತೀರಿ ಕೆಸಬಾಯಿ ನನ್ನ ಮಕ್ಕಳೇ? ಈಕಿ ನನ್ನ ಮಗಳು ಕೆಂಚು. ಏನು ನಿಮ್ಮ ಮಾತಿನ ಮಿಂಚು ಮಗಳ? ಇವ್ರು ಏನಾರು ಮಾಡ್ಯಾರ ಸಂಚು ಮಾಡ್ರಿ ಅಂದ್ರೆ ಹೇಳು, ಮೆಟ್ಟಿ ಹೊಡೆವು ಒಂದ್ ಇಂಚ್ ಹೊಡಿತೀನಿ, ಒಂದ್ ಇಂಚ್.
ಏ ಇಲ್ಲಪ್ಪ, ಯಪ್ಪ ಇವ್ರು ಏನ್ ಮಾಡ್ತಾರ ನಿನ್ನ ಗೋಲ್ ಮಿಂಚ? ಅವ್ರೇ ಏನೂ ಮಾಡಿಲ್ಲಪ್ಪ.
ಕೆಟ್ಟೋ ನಿಮ್ಮ ಅವನು ಪೂರ ಕೆಟ್ಟಿದ್.
ಓ ಸೌಕರ್ರ, ಇನ್ನೂ ಕೆಟ್ಟಿಲ್ರಿ.
ನೀ ಒಬ್ಬ ಕಂಬಿದಿ ಅಂತಮ್ಮ ನೋಡ್ತೇನೋ ಒಂದು ಕೈ
ಬಿಟ್ರು ನೋಡವ್ರಿ ನಾವೆಲ್ಲ.
ಇದೆಲ್ಲ ಹೇಳಕ ನೀ ಯಾರಲ್ಲ ಪಾತ್ರಿಗೀತಿ ಮುಡಿಕೆ
ಏಪಾ ಹಂಗ ಅನ್ಬೇಡ. ನಮ್ಮ ಗಾಡಿ ಕೆಟ್ರ ರಿಪೇರಿ ಮಾಡೋದನ, ಅವ್ನ ಗಾಡಿ ಓಡ್ಸೋದನ, ಅವನವನು ಇಬ್ರಿಗೆ ಒಂದೊಂದು ಕಾಟ ಹಾಕಿ ಒಂದೊಂದು ರೂಮ್ ಕೊಟ್ಟು ನಮ್ಮ ಮನ್ಯಾಗ ಇಟ್ಕೊಂಡ್ಬಿಟ್ಟಿವಿ ಅಂದ್ರೆ ನಮ್ಮ ಗಾಡಿ ಕೆಲಸ ನಿಲ್ಲಾರ್ದಂಗೆ ನಡಿತೈತೆಪ್ಪ. ಒಟ್ಟ ಚಿಂತೆ ಮಾಡಬೇಡ, ಫಿಕ್ಸ್ ಇಟ್ಕೊಂಡು ಬಿಟ್ಟಿವಿ ಅವ್ರಿಬ್ರು.
ಅಂದ್ರ ಗಾಡಿ ರಿಪೇರಿ ಮಾಡೋ ಮಿಸ್ತ್ರಿ ಅದನ,
ಮೇಸ್ತ್ರಿ, ದೊಡ್ಡ ಮೇಸ್ತ್ರಿ ಅದಾನ.
ಹಳದಾಗಿನ ಹಲಿಪಿತಿಯಿಂದ ಬದುಕು ಹಳಿ ನಾಯಿ.
ಹಾ,
ಏ ಏ ಮುದುಕ, ಹೆಂಗ ಅನ್ಬೇಕದು ಗೊತ್ತಾಗಲ್ಲ ಏನು? ಹಳಿ ನಾಯಿ ತಲಗತ್ತಿದಿ. ಕೆಟ್ಟ ಗಾಡಿ ರಿಪೇರಿ ಮಾಡೋ ಮಿಸ್ತ್ರಿ ಅದಿನ್ನ ಮಿಸ್ತ್ರಿ.
ಕೆಟ್ಟ ಗಾಡಿ ರಿಪೇರಿ ಮಾಡಿ ಹೆಂಗಾಗಿನಿ? ಚಲೋ ಇದ್ದದ್ ಮಾಡ್ಬೇಕಾ? ಈಗ ನಂದು ಐತಳ, ನೀ ಮಾಡಕತ್ತ ಅಂಜಾಕ ಹೋಗ್ಬೇಡ. ಯಪ್ಪ ನೋಡೋಣ ಪಾಪ, ಅವಂಗೊಂದ್ಸತಿ ಕೊಟ್ಟು ನೋಡೋಣ ಅಂತ.
ಬೇಡ ಮಗಳ ಬೇಡ, ಸಾಕು ನಡಿ.
ಬೇಡ
ಇಲ್ಲೇ ನಿತ್ಯವ ಅಂದ್ರ ಇವ್ರು ಹೊರಸ್ತಾರ ನನಗೆ ಹೆಂಡಿ ಬುಟ್ಟಿ, ಜಗ್ತಾರ ನೀನು ಟೊಂಕಪಟ್ಟಿ.
ಹಿಂಗಂತೀಯ? ಎಲ್ಲಿ ಬಿಡಪ್ಪ, ಎಲ್ಲಿ ಹೊರಸ್ಲಿ ನೋಡೋಣ ಹೊರಸ್ಲಿ ಅಂತ. ನೀ ನಡಿಪ, ನಾ ಹಂಗಾರ ಬರ್ತೀನಿ ಅಂತ ಅವ್ರ ಊರನ್ನ ತೋರಿಸಿ ಬರ್ತೀನಿ.
ತೋರಿಸ್ಬರ್ತಿ.
ಹಾ, ಟಾಟಾ.
ಬಾಯ್ ಬಾಯ್.
ಸೌಕಾರ ಸೌಕಾರ ಏನು ಬಿ ಗಂಟು ಬಿದ್ರಿ ನನ್ನ ಮಗ.
ಏ ಮಗ ಈಗ ಅನ್ಬೇಡ ನಮ್ಮ ಪಪ್ಪಾಗ.
ಪಪ್ಪನ ಪರಿ ಪಪ್ಪಾದ ಪಪ್ಪ
ಏ ಆಯ್ತು ಬಿಡ, ಈಗ ನೀ ಗಾಡಿ ಹೊಡೆಯವದ, ಅವ ರಿಪೇರಿ ಮಾಡವದ.
ಹೊಡ್ಯಾವನ
ಹೋ,
ನಾ ರಿಪೇರಿ ಮಾಡವ್ನ.
ಹೊಡ್ಯಾವ
ನೀ ಹೊಡಿಲಿಲ್ಲ ಅಂದ್ರೆ ನಾವು ಹೊಡೆದು ತೋರ್ಸಕ್ನ.
ಹೊಡಿ, ನೀ ಹೊಡೆದ್ರಿ ಬಿ ಅದೇ, ನಾ ಹೊಡೆದ್ರಿ ಬಿ ಅದೇ.
ಏ ನೀವು ಹೊಡೆದ್ರ ಹಾ
ಇಲ್ಲ, ಫೇಲ್ ಹೋಗಲ್ಲ.
ಹಂಗಲ್ಲಪ್ಪಿ, ಅದ ಹೊಡ್ಕೊಳ್ ಹಂಗಲ್ಲ, ಸ್ಟೇಟ್ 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 ಹೊಡ್ಕೊಂಡು ನೋಡೋಣ ಪವರ್ ಇದ್ರ.
ಹಾ, ಫೇಲ್ ಹೋಗಲ್ಲ. ಹಾ, ಫೇಲ್ ಫೇಲ್ ಹೋಗಿಲಿ ಇನ್ನತಕ್ಕ.
ಹಾ, ಆ ಸ್ಟೇಟ್ ಹೊಡ್ಕೊಂಡ್ರೆ ಹೋಗತ್ತ ತಾನ, ಇಲ್ಲೇ ಬೀಳ್ತೀನಿ ನೀನು ಕಂಚಿ.
ಸ್ಟೇಟ್ ಹೊಡ್ಲಿಕ್ಕೆ ನಾ ಏನು ಹುಚ್ಚಿದ್ದೇನು? ಸ್ಟೇಟ್ ಸೊಡ್ಡ ಹೊಡಿತಾರೇನು?
ಬೇಕಾದ್ರೆ ನಾವು ಹೊಡಿಲಿನ?
ಝಾಡ್ಸ ಝಾಡ್ಸ.
ಏ ಜಾಡ್ಸ.
ದಾಳಿಂಬೆ ನೀನ ಎಷ್ಟಂತ ವರ್ಣಿಸಲಿ ನಿನ್ನ, ತೊಂಡೆಕಾಯಿಯ ಚಂದಟಿ ಹೆಣ್ಣ, ಕೌಳಿ ಹಣ್ಣಿನಂಗ ನಿನ್ನ ಕಣ್ಣ.
ಹಾ ಹಾ.
ತೊಂಡೆಕಾಯಿಯ ಚಂದುಟಿ ಹೆಣ್ಣ, ಕವಳಿ ಹಣ್ಣಿನಂಗ ನಿನ್ನ ಕಣ್ಣ, ಹುಲ್ಯಾಳ ದಾಳಿಂಬೆ ನೀನ, ಎಷ್ಟಂತ ವರ್ಣಿಸಲಿ ನಿನ್ನ, ಹುಲ್ಯಾಳ ದಾಳಿಂಬೆ ನೀನ, ಎಷ್ಟಂತ ವರ್ಣಿಸಲಿ ನಿನ್ನ.
ಅಕ್ಕ
ಹುಲ್ಯಾಳ ಮಲ್ಲಿಗೆ ಹೂವ ನಾ ನಿನ್ನ ಕಡದಾವ ಮಾವ. ಹುಲ್ಯಾಳ ಮಲ್ಲಿಗೆ ಹೂವ ನಾ ನಿನ್ನ ಕಡದಾವ ಮಾವ. ಇಟ್ಟೇ ನಿನ್ನ ಮ್ಯಾಲ ಜೀವ, ಇಟ್ಟೇ ನಿನ್ನ ಮ್ಯಾಲ ಜೀವ, ಕೈ ಬಿಡದಿಲ್ಲ ಬರಲಿ ಯಾವ. ಹುಲ್ಯಾಳ ದಾಳಿಂಬೆ ನೀನ, ಎಷ್ಟಂತ ವರ್ಣಿಸಲಿ ನಿನ್ನ, ಹುಲ್ಯಾಳ ದಾಳಿಂಬೆ ನೀನ, ಎಷ್ಟಂತ ವರ್ಣಿಸಲಿ ನಿನ್ನ.
ಹೇಳಲ್ಲ.
ಎಷ್ಟು ಚಂದ ಎಬ್ಬಿಸ್ತೀರಿ.
ಎಬ್ಬಸ್ಲಿಲ್ಲ ಅಂದ್ರೆ ನಡಿಬೇಕಲ್ರಿ, ಬಡಬಡದ್ರ ಎಬ್ಬಸಬೇಕ್ರಿ.
ನೀವೇನ್ ಬಿಡ್ರಿ ಸಾವುಕಾರ ಮಂದಿ.